ಮದರಸ ಶಿಕ್ಷಕರಿಗೆ ಕನ್ನಡ ಕಲಿಸುವ ಅಭಿಯಾನ ಕಾರ್ಯಕ್ರಮ.
ಇದು ಒಂದು ಹೊಸ ಒಂದು ಬೆಳವಣಿಗೆ. ನಮ್ಮ ಕನ್ನಡ ಪ್ರಾಧಿಕಾರದ್ದು ಅಧ್ಯಕ್ಷರಾಗಿರ್ತಕ್ಕಂಥ ಪುರುಷೋತ್ತಮ್ರವರು ಮತ್ತು ನಮ್ಮ ಕರ್ನಾಟಕ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಆಗಿರ್ತಕ್ಕಂಥ ನಿಸಾರ್ ಅಹ್ಮದ್ರು ಇಬ್ಬರು ಸೇರಿ ಒಂದು ಪ್ರಯೋಗ, ನಮ್ಮ ಮೌಲಾನಾಗಳು ಯಾರ್ಯಾರು ಮಸೀದಿಯಲ್ಲಿ ಇರ್ತಾರೆ, ಯಾರ್ಯಾರು ನಮ್ಮಲ್ಲಿ ನಮ್ಮ ಗುರುಗಳು ಇರ್ತಾರೆ, ಅವ್ರನ್ನ ಕನ್ನಡ ಕಲಿಬೇಕು ಅಂಥೇಳಿ ಒಂದು ಪ್ರೋಗ್ರಾಮ್ ಇವತ್ತು ದಿವಸ ಇಟ್ಕೊಂಡಿದ್ದಾರೆ. ಪುರುಷೋತ್ತಮ್ರವರು 36 ಗಂಟೆಯಲ್ಲಿ ಕನ್ನಡ ಕಲಿಸ್ಲಿಕ್ಕೆ ಅವಕಾಶ ಇದೆ ಅಂತೇಳಿ ಇವತ್ತಿನ ದಿವಸ ಮೊದಲನೇ ಒಂದು ಪಾಠ ಅವರು ಹೇಳಿಕೊಟ್ಟಿದ್ದಾರೆ. ಅದರ ಜೊತೆಗೆ ನಾವು ಉರ್ದು ಅಕಾಡೆಮಿದವರು ಸಹ ನಾವು ಉರ್ದುನಿಂದ ಕನ್ನಡ ಕಲಿಸ್ಲಿಕ್ಕೂ ಅವಕಾಶ ಮಾಡಿಕೊಡ್ತೀವಿ, ಅವರು ಸಹ ಘೋಷಣೆ ಮಾಡಿದ್ದಾರೆ. ಇದು ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬೆಳೆದು ನಾವು ಕನ್ನಡ ಕಲೀಲೇಬೇಕು ಅಂತ ಹೇಳ್ಬಿಟ್ಟು ಒಂದು ಉದ್ದೇಶ ಇಟ್ಕೊಂಡು ನಾವು ಮುಂದೆ ನಮ್ಮ ಮಕ್ಕಳಿಗೂ ಸಹ ಯಾವುದೇ ಒಂದು ಕಾಲೇಜ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು ಸೇರಿಸ್ಬೇಕಾದ್ರೂ ಸಹ ಅಲ್ಲೂ ಸಹ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಆದರೂ ಥರ್ಡ್ ಲ್ಯಾಂಗ್ವೇಜ್ ಆದರೂ ಕನ್ನಡ ಕಲೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅದು ಸಹ ಇವತ್ತು ದಿವಸ ಪ್ರಸ್ತಾಪ ಮಾಡಿದ್ದೇವೆ. ಕನ್ನಡ ಕಲೀಲೇಬೇಕು. ಕನ್ನಡದಲ್ಲಿ ನಾವು ಕರ್ನಾಟಕದಲ್ಲಿ ಅಫಿಷಿಯಲ್ ಲ್ಯಾಂಗ್ವೇಜ್ ಇರೋದ್ರಿಂದ ಕನ್ನಡ ಕಲಿತ್ರೆ ನಾವು ಸಮಾಜದಲ್ಲೂ ಸಹ ನಾವು ಅಣ್ಣ ತಮ್ಮಂದರಾಗಿ ಬಾಳೋದಕ್ಕೆ ಅವಕಾಶ ಆಗ್ತದೆ. ಒಬ್ಬೊಬ್ಬರನ್ನ ಪರಿಸರ ಭೇಟಿ ಮಾಡಿ ಅವರೆಲ್ಲ ಕಷ್ಟ ಸುಖಗಳನ್ನು ತಿಳ್ಕೊಳ್ಳೋದಕ್ಕೂ ಸಹ ಅವಕಾಶ ಆಗ್ತದೆ ಅಂತೇಳಿ ಆ ಒಂದು ಅಭಿಪ್ರಾಯವನ್ನು ಸಹ ಇವತ್ತಿನ ದಿವಸ ಪ್ರಸ್ತಾಪವನ್ನು ಮಾಡಿದ್ದೇವೆ. ಇದು ಸತತವಾಗಿ ನಡೀತಿರ್ತಕ್ಕಂಥ ಕಾರ್ಯಕ್ರಮ, ಇಲ್ಲೇ ನಿಲ್ಲಲ್ಲ, ಇಡೀ ಜಿಲ್ಲೆಗಳಲ್ಲಿ, ಇಡೀ ತಾಲೂಕುಗಳಲ್ಲೂ ಸಹ ಇದನ್ನು ಪ್ರಾರಂಭ ಮಾಡ್ತಾರೆ ಅಂತೇಳಿ ಆಗಲೇ ಸಾಹೇಬ್ ನಿಸಾರ್ ಅಹ್ಮದ್ ಸಾಹೇಬ್ ಘೋಷಣೆ ಮಾಡಿದ್ದಾರೆ.
ಕನ್ನಡ, ಸಾರಿ, ಸಾರಿ, ಕನ್ನಡ ಕಲಿಕೆ ಅಭಿಯಾನ ಶುರುವಾಗಿದೆ. ತಮ್ಮ ಆಯೋಗದಿಂದ ಕೆಲಸ ಮಾಡ್ತಾ ಇದ್ದಾರೆ ತಾವು.
ನಮ್ಮ ಇದು ಮೈನಾರಿಟಿ ಕಮಿಷನ್, ಬರೀ ಮೈನಾರಿಟಿ ಕಮಿಷನ್ ಇಲ್ಲ, ಅದರ ಜೊತೆಯಲ್ಲಿ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆ ಅದು ನಾವು ಇಬ್ಬರು ಸೇರಿ ನಾವು ಈ ಕೆಲಸನ ಶುರು ಮಾಡಿದ್ದೀವಿ. ಸೊ ಇದು ಒಂದು ಉದ್ದೇಶ ಇಷ್ಟೇ. ತಾವು ಆಲ್ರೆಡಿ ಪ್ರೋಗ್ರಾಮ್ನಲ್ಲಿ ಕೇಳಿದ್ದೀರಿ, ನಮ್ಮ ಪುರುಷೋತ್ತಮ ಬಿಳಿಮಲೆ ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ. ಕನ್ನಡ ನಮ್ಮ ಸ್ಟೇಟ್ ಲ್ಯಾಂಗ್ವೇಜ್ ಆಗಿದೆ. ಸ್ಟೇಟ್ ಲ್ಯಾಂಗ್ವೇಜ್ ಎಲ್ರಿಗೆ ಅವಕಾಶ ಕೊಡಬೇಕು ಕಲೀಲಿಕ್ಕೆ. ಕೆಲವರಿಗೆ ಅವಕಾಶ ಸಿಕ್ಕಿರಲಿಲ್ಲ, ಶಾಲೆಯಲ್ಲಿ ಸಿಕ್ಕಿರಲಿಲ್ಲ, ಮದ್ರಸೆನಲ್ಲಿ ಸಿಕ್ಕಿರಲಿಲ್ಲ, ಅಲ್ಲಿ ಕನ್ನಡ ಟೀಚರ್ಸ್ ಇರೋದಿಲ್ಲ. ನಾವು ನೋಡಿದರೆ ನಮ್ಮ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಬೇಕಾದಷ್ಟು ಉರ್ದು ಸ್ಕೂಲ್ಸ್ನಲ್ಲಿ ಕನ್ನಡ ಶಿಕ್ಷಕರು ಇಲ್ಲ.
ಅದಕ್ಕೆ ಮಕ್ಕಳಿಗೇನು ಓದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಅದಕ್ಕೆ ನಾವು ಒಂದು ಯಾವುದೋ ಒಂದು ರೀತಿಯಲ್ಲಿ ಇದು ಕನ್ನಡ ನಮ್ಮ ಸ್ಟೇಟ್ ಲ್ಯಾಂಗ್ವೇಜ್ ಆಗಿದೆ, ಇದು ನಮ್ಮ ಎಲ್ಲ ಕಲಿಬೇಕು ಅಂತ ಹೇಳಿ ಇದು ಒಂದು ಫಸ್ಟ್ ಟೈಮ್ ಇದು ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
Totally, how many teachers is appointed, sir?
Appointed ಅಂತ ಇಲ್ಲ, ಅಪಾಯಿಂಟೆಡ್
Teachers ಏನಾದ್ರು ಕನ್ನಡಕ್ಕೆ?
ಎಲ್ಲ ಸ್ಕೂಲಲ್ಲೂ.
ಸ್ಕೂಲ್ಸಲ್ಲಿ ಇದೆ, ಗೌರ್ಮೆಂಟಿಂದ ಸ್ಕೂಲ್ಸ್ನಲ್ಲಿ ಇದೆ. ಇದು ಮದ್ರಸಾನಲ್ಲಿ ಈಗ ಇವರಿಗೆ ತಯಾರು ಮಾಡಿ ಈ ಮದ್ರಸಾ ಟೀಚರ್ಸ್ಗೆ ನಾವು ತಯಾರು ಮಾಡ್ತೇವೆ.
ಅದೇ.
ಅವರು ಕಲಿದ್ದು ಆಮೇಲೆ ಮಕ್ಕಳಿಗೆಲ್ಲ ಸಾವಿರಾರು ಮಕ್ಕಳಿದ್ದಾರೆ. ಈಗ 2000ದಿಂದ ಜಾಸ್ತಿ ಮದ್ರಸಾಗಳು ಇದೆ. ಅದರಲ್ಲಿ ಟೀಚರ್ಸೇ ಒಂದು 30,000 ಇರ್ಬೋದು. ಅದ್ರ ಜೊತೆಯಲ್ಲಿ ಅವರ ಮಕ್ಕಳು ಇದ್ದಾರೆ ಅಲ್ಲಿ. ಅವರೆಲ್ಲ ಕಲೀಲಿಕ್ಕೆ ಒಂದು ಅವಕಾಶ ಬರುತ್ತೆ. ಇದು ಒಂದು ಅದಕ್ಕೆ ಆವಾಗ ಒಂದೊಂದು ನಮಗೆ ಒಂದು ಕಮ್ಯುನಿಕೇಷನ್ನಲ್ಲಿ ಒಬ್ರಿಗೊಬ್ಬರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅದು ಒಂದೇ ನಮ್ಮ ಕಮಿಷನ್ದು ಒಂದು ಉದ್ದೇಶ ಇದೆ. ಏನಂದರೆ ಕಮ್ಯುನಲ್ ಹಾರ್ಮೋನಿಗೆ ಪ್ರಮೋಟ್ ಮಾಡಬೇಕು ಅಂತ. ನಮ್ಮ ಸ್ಟೇಟ್ದು ಭಾಷೆ ಒಂದು medium to promote communal harmony ಅಂತ ನಾವು ತಿಳ್ಕೊಂಡು ಈ ಲ್ಯಾಂಗ್ವೇಜ್ಗೆ ನಮ್ಮ ದೇಶ, ನಮ್ಮ ರಾಜ್ಯದ ಏನು ಭಾಷೆ ಇದೆ ಕನ್ನಡ, ಅದನ್ನೇ ನಾವು ನಮ್ಮಲ್ಲಿ ಕಲೀಲಿಕ್ಕೆ ಶುರು ಮಾಡಿಸೋಣ ಅಂತ ಹೇಳಿ, ಯಾರಿಗೆ ಬರೋದಿಲ್ಲ ಮಾತಾಡಲಿಕ್ಕೆ ಅಥವಾ ಬರೀಲಿಕ್ಕೆ ಅಥವಾ ಓದಲಿಕ್ಕೆ, ಅವರಿಗೆಲ್ಲ ಇದು ಅನುಕೂಲ ಮಾಡಿ ಮಾಡೋಣ ಅಂತ ನಾವು ಇಬ್ಬರು ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿಯವರು ಮತ್ತು ನಮ್ಮ ಕರ್ನಾಟಕ ಸ್ಟೇಟ್ ಮೈನಾರಿಟಿ ಕಮಿಷನ್ ಎರಡು ಸೇರಿ ನಾವು ಈ ದಿಶೆಯಲ್ಲಿ ಒಂದು ಪ್ರಯತ್ನ ನಾವು ಶುರು ಮಾಡಿದ್ವಿ.
So this the first time it is to all All madrasas?
First time. First time.
All madrasa, okay.